ನಮಸ್ಕಾರ ಎಲ್ರಿಗೂ, welcome to my YouTube channel. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಇವತ್ತು ಬಂದಿದ್ದೀನಿ honnamana kere ಪುಣ್ಯಕ್ಷೇತ್ರ. ಇದು kodagu ಜಿಲ್ಲೆಯಲ್ಲಿದೆ. ನಾ ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ನಮ್ಮೂರು ಕೂಡ. ಸೊ ನಮ್ಮ ಮನೆಯಿಂದ ಒಂದು ಐದು ನಿಮಿಷ ಅಷ್ಟೇ. ಚಿಕ್ಕ ವಯಸ್ಸಿಂದ ಈ honnamana kere ನಾನು ನೋಡ್ಕೊಬಂದಿದ್ದೀನಿ. ತುಂಬ ಈ ದೇವರು ತುಂಬ ನಂಬಿಕೆ ಇಟ್ಟು ತುಂಬ ಜನ ಈ ಸ್ಥಳನ ನೋಡೋದಕ್ಕೆ ಬರ್ತಾರೆ. ಹಾಗೆ ಇದು ತುಂಬ ಪವರ್ಫುಲ್ ದೇವರು ಕೂಡ. ಹಾಗೆ ಇಲ್ಲಿ honnamana kere ಕಾಣಿಸ್ತಿದೆಯಲ್ಲ, ಇದ್ರ ಬಗ್ಗೆ ಈ ಈ ಒಂದು ಪುಣ್ಯಕ್ಷೇತ್ರದ ಬಗ್ಗೆ, ಇತಿಹಾಸದ ಬಗ್ಗೆ ನನಗೂ ಗೊತ್ತು. ಆದ್ರೂ ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿನ ಭಟ್ರು ಬ ಜೊತೆ ಕೇಳೋಣ, ಇದ್ರ ಬಗ್ಗೆ ಡೀಟೇಲ್ ಆಗಿ ಈ ಒಂದು ಸ್ಥಳದ ಬಗ್ಗೆ ಮಾಹಿತಿನ ಕೊಡ್ತಾರೆ ಅವರು.
ಇದು ಏನಪ್ಪ ಅಂದರೆ ಒಂದು ಐದುನೂರು ವರ್ಷದ ಇತಿಹಾಸ ಉಳ್ಳ honnamana kere ಅಂತ. ಆಗಿನ ಕಾಲದಲ್ಲಿ ಊರುಗೌಡ ಏನಪ್ಪ ಅಂದರೆ ಒಂದು ಅಭಿವೃದ್ಧಿ, ದನಕರುಗಳಿಗೆ ಊರಿಗೆ ಒಂದು ಅಭಿವೃದ್ಧಿ ಆಗಲಿ ಅಂತಂದು ಕೆರೆ ತೋಡಿಸಿರ್ತಾರೆ. ಕೆರೆಯಲ್ಲಿ ನೀರು ಬರಲಿದ್ದಾಗ ಏನಪ್ಪ ಅಂದರೆ ಅವರು ಒಂದು ಏನಪ್ಪ ಒಂದು ನಾವು ಒಂದು ಒಳ್ಳೆಯ ಕಾರ್ಯ ಮಾಡಿದಾಗ ಯಶಸ್ಸಾಗಲಿಲ್ಲ ಅಂತಂದು ಮನಸ್ಸಿನಲ್ಲಿ ದುಗುಡವಾಗಿದ್ದಾಗ ಅವರಿಗೆ ರಾತ್ರಿ ಮಲಗಿದಾಗ ಒಂದು ದೈವವಾಣಿ ಆಗುತ್ತೆ. ನಿಮ್ಮ ಹಿರಿಯ ಸೊಸೆಯನ್ನು ಕೆರೆಗೆ ಆಹುತಿ ಕೊಡು ಅಂತ ಕೇಳುತ್ತೆ. ಹಿರಿಯ ಸೊಸೆಯನ್ನು ಕೊಟ್ಟರೆ ಹಿರಿತನಕ್ಕೆ ಯಾರಿಲ್ಲ ಅಂದಾಗ ಕಿರಿ ಸೊಸೆ ಹೊನ್ನಮ್ಮನ ಕೆರೆಗೆ ಆಹುತಿ ಕೇಳ್ತಾಳು. ಅವಾಗ ಏನಪ್ಪ ಅಂದರೆ ನನಗೆ ಇಬ್ಬರು ಎರಡು ಕಣ್ಣಿದ್ದಂಗೆ, ಒಂದು ಕಣ್ಣು ಕೊಟ್ಟರು ಒಂದು ಕಣ್ಣು ಇದಾಗುತ್ತೆ, ಬೇರೆ ಏನಾರು ಪೂಜೆ ಪುನಸ್ಕಾರ ಕೇಳಮ್ಮ, ನಾನು ಎಲ್ಲ ಅಭಿವೃದ್ಧಿ ಜನರ ಕೈಯಾಗ ಹೇಳಿ ಮಾಡಿಸ್ತೇನೆ ಅಂತ ಅಂದ. ಇಲ್ಲ, ನಿಮ್ಮ ಕ ಗ್ರಾಮಕ್ಕೆ ಅಭಿವೃದ್ಧಿ ನೀರು ಬರದಿದ್ದರೆ ನಿಮ್ಮ ಚಿಕ್ಕ ಸೊಸೆ ಹೊನ್ನಮ್ಮನ ಕೆರೆಗೆ ಆಹುತಿ ಕೊಡ್ಬೇಕಂತ ಅಪ್ಪಣೆ ಕೊಟ್ಟಾಗ ಎಂದಿನಂತೆ ಅವರು ಎದ್ದಾಗ ಮನಸ್ಸಿನಲ್ಲೇ ಒಂದು ದುಗುಡ ಇಟ್ಕೊಂಡಿರ್ತಾರೆ. ಏನಪ್ಪ ಈ ಥರ ನಾನು ಊರಿಗೆ ಒಳ್ಳೇದೋಸ್ಕರ ಕೆರೆ ತೋಡಿಸಿದರೆ ಈ ದೇವ್ರು ಬಂದು ದೈವವಾಣಿ ಬಂದು ಹಿಂಗೆ ಕೇಳ್ತಲ್ಲ ಅಂದಾಗ ಹೊನ್ನಮ್ಮ ತುಂಬ ಬುದ್ಧಿವಂತಿಕೆ ಚತುರ್ವಂತಿಕೆ ಇರ್ತಾಳೆ ಅವಳು. ಅವಳು ಯಾಕೆ ನೀವು ಒಂದು ವಾರ ಒಂಥರ ಮಂಕಾಗಿದ್ದಿರಲ್ಲ ಅಂತಂದು ತಮ್ಮ ಮಾವನವರನ್ನ ಕೇಳ್ತಾಳೆ. ಅವಾಗ ಕೇಳಿದಾಗ ಅವ್ರೇನು ಹೇಳ್ತಾರಪ್ಪ ಅಂದರೆ, ಹಿಂಗಮ್ಮ ನನಗೆ ರಾತ್ರಿ ಕನಸು ಬಿದ್ದು ಹಿಂಗೆ ಕೆರೆಗೆ ಹಾರ ನಿಮ್ಮ ಸೊಸೆಯನ್ನು ಕೊಡ್ಬೇಕಂತ ಹೇಳ್ತ ದೈವವಾಣಿ ಅಂದಾಗ ಇದನ್ನ ಹೇಳೋದು ಬಿಡೋದು ಅಂತ ಮನಸ್ಸಿನಲ್ಲೇ ಸ್ವಲ್ಪ ದುಃಖ ಪಟ್ಕೊಂಡಿದ್ದೆ ಅಂತ ಅಂದಾಗ, ಇಲ್ಲ ನಾನು ಗ್ರಾಮಕ್ಕೆ ಅಭಿವೃದ್ಧಿ ಆಗೋದಿದ್ರೆ ನಾನು ಕೆರೆಗೆ ಹೋಗಿ ಪೂಜೆ ಮಾಡಿ ಬರ್ತೇನೆ ಅಂತ ಒಪ್ಕೊಂತಾಳು. ಅವಾಗೇನಮ್ಮ ಅಂದ್ರೆ ನಿನ್ನ ಇಷ್ಟ ಅಂತ ಹೇಳ್ತಾರೋ. ಆವಾಗ ಅವಳೇನು ಹೇಳ್ತಾಳಪ್ಪ ಅಂದ್ರೆ ನನ್ನ ತಂದೆ ತಾಯಿ ಮನೆಗೆ ಹೋಗಿ ಅವ್ರನ್ನ ಭೇಟಿಯಾಗಿ ಮಾತಾಡಿಸಿ ಯೋಗಕ್ಷೇಮ ಕೇಳಿ ಬರ್ತೇನೆ ಅಂತಂದು ಹೋಗ್ತಾಳು. ಅವಾಗೇನಪ್ಪ ಅಂದ್ರೆ ಅಲ್ಲಿ ತಂದೆ ತಾಯಿಗಳಿಗೆ ಈ ವಿಚಾರ ಹೇಳೋದಿಲ್ಲ, ಹಿಂಗೆ ಬೇರೆ ಇಡ್ತಾರಂತ ಹೇಳ್ತಾಳು. ಅವಾಗೇನಪ್ಪ ಅಂದರೆ ನಿನಗೆ ಹಣಕಾಸಿಂದು ಹೊಲ ಮನೆ ಆಸ್ತಿ ಕೊಡ್ತೇನೆ ಬಿಡಮ್ಮ ಅಂತಂದು ತಂದೆ ತಾಯಿಗಳು ಧೈರ್ಯದಿಂದ ಹೇಳ್ತಾರೆ, ಹೊನ್ನಮ್ಮನ ತಂದೆ ತಾಯಿಗಳು. ಅವಾಗ ಗೆಳತಿ ತಕ ಹೋಗಿ ಹೇಳ್ತಾಳೆ, ಹಿಂಗೆ ಕೆರೆಗೆ ಹಾರ ಕೊಡ್ತಾರಂತ ಏನು ಮಾಡೋದು ಅಂದಾಗ, ಇಲ್ಲ ಗ್ರಾಮಕ್ಕೆ ಅಭಿವೃದ್ಧಿ ಆಗೋದಿದ್ರೆ ನೀನು ಹೋಗಿ ಪೂಜೆ ಮಾಡಿ ಬಾ, ನಿನಗೆ ಒಳ್ಳೇದಾಗುತ್ತೆ ಅಂತಂದು ಅವಳು ಗೆಳತಿ ತುಂಬ ಹೃದಯದಿಂದ ಹರಿಸಿಕೊಳ್ತಾಳೆ ಹೊನ್ನಮ್ಮನ. ನಿನ್ನಂಥ ಗೆಳತಿಯನ್ನು ಮುಂದೆ ಕಾಣಲ್ಲ ಹಿಂದೆ ಕಾಣಲ್ಲ ಅಂತಂದು ತುಂಬ ಹೃದಯದಿಂದ ಹರಿಸಿ ಕಳಿಸಿದಾಗ ಗ್ರಾಮಸ್ಥರೆಲ್ಲ ಕೆರೆಗೆ ಹೋಗಿ ಪೂಜೆ ಮಾಡಿ ಬಾಗಿನ ಅರ್ಪಿಸಿ ಊಟ ಮಾಡಿ ಮೇಲೆ ಬಂದಾಗ ಅಲ್ಲಿ ಮುತ್ತೈದೆ ಸಂಕೇತ ಕಳಸ ಇಟ್ಟಿರ್ತಾರೋ.
ಸುಮಾರು ಜನ ಗ್ರಾಮಸ್ಥರಿದ್ದಾಗ ನೀವು ಹೋಗು ನೀವು ಹೋಗು ಅಂದಾಗ ನಾವಲ್ಲೇ ನಾವಲ್ಲೇ ಅಂದಾಗ ಮತ್ತು ಹೊನ್ನಮ್ಮನವರು ಹೋಗಿ ಆ ಕಳಸವನ್ನು ಎತ್ಕೊಂಡಾಗ ಜಲ ಉದ್ಭವ ಆಗುತ್ತೆ. ಜಲ ಉದ್ಭವ ಆದಾಗ ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲು ಬಂದಾಗ ನೀರ ಒಳಗೆ ಲೀಲವಾಗಿ ಪ್ರಾಣ ಬಿಡ್ತಾರೆ. ಅದಕ್ಕೆ ಕೆರೆಗ ಹಾರ ಅಂತ ಇದು ಭಾಗೀರಥಿ ಅಂತ ಪಾಠ ಇತ್ತು. ಇದು ನಾಲ್ಕು ಐದನೇ ಕ್ಲಾಸ್ ಪಾಠದಲ್ಲಿ ಇತ್ತು. ಇದೇನಪ್ಪ ಅಂದರೆ ಬಾಗಿನ ಬಂಗಾರದ ಕಲ್ಲು ಅಂತ. ಇದು ಬಾಗಿನ ಬಂಗಾರದ ಕಲ್ಲು ಅಂದ್ರೆ ಏನಪ್ಪ ಅಂದರೆ, ಆಗಿನ ಕಾಲದಲ್ಲಿ ಅಮ್ಮನವರು ಕೆರೆಗೆ ಆಹುತಿ ಆಗೋದಕ್ಕಿಂತ ಮುಂಚೆ ಒಡವೆನೆಲ್ಲ ಕಲ್ ಮೇಲೆ ಇಟ್ಟಿದ್ರು. ಈ ಜನಸಾಮಾನ್ಯರು ಮದುವೆ, ಒಂದು ಗೃಹ ಪ್ರವೇಶ, ಒಂದು ಒಳ್ಳೆ ಕಾರ್ಯಗಳಿಗೆ ಉಪಯೋಗಿಸಿ ತಂದು ಕೊಡ್ತಿದ್ರು. ಕಾಲಕ್ರಮೇಣ ಒಂದು ಹೆಣ್ಮಗಳು ಒಡವೆಯನ್ನು ತನ್ನ ಮನೆಯಲ್ಲಿ ಇಟ್ಕೊಂಡು ತಂದು ಕೊಡಲೇ ಇಲ್ಲ. ಅವಾಗ ಕನಸಿನಲ್ಲಿ ಅಮ್ಮನವರು ಹೋಗಿ ಕೇಳಿದಾಗ, ಒಡವೆ ಕೊಡವ, ನಿನ್ನಂತರಿಗೆ ಇನ್ನೊಬ್ರಿಗೆ ಕೊಡ್ಬೇಕು ಒಡವೆ ಅಂದಾಗ, ಇಲ್ಲ ನಾನು ಕೊಡೋದಿಲ್ಲ ಅಂತಂದು ಅಮ್ಮನವ್ರಿಗೆ ಒಂದು ಚುಚ್ಚು ಮಾತಾಡಿದ್ಲು. ಅವಾಗ ಗ್ರಾಮಸ್ಥರಲ್ಲಿ ಮ ಕನಸಿನಲ್ಲಿ ಹೋಗಿ ಹೇಳಿ ಒಡವೆನೆಲ್ಲ ಇಸ್ಕೊಬಂದು ಕೆರೆಗೆ ಹಾಕ್ಬಿಡಿ, ಅದನ್ನು ಒಡವೆ ಸಂಕೇತವಾಗಿ ಗೌರಿ ಹಬ್ಬದಲ್ಲಿ ಬಾಗನ ಇಟ್ಟು ಪೂಜೆ ಮಾಡಿ ಕೆರೆಗೆ ಬಿಡಿ ಅಂತ ಅಪ್ಪಣೆ ಕೊಟ್ಟರು. ಈಗೇನಪ್ಪ ಅಂದ್ರೆ ಆ ಒಡವೆನೆಲ್ಲ ಇಸ್ಕೊಬಂದು ಕೆರೆಗೆ ಹಾಕಿದ ಮೇಲೆ ಕಲ್ಲಾಯಿತು. ಈ ಕಲ್ಲಿನ ಸಂಕೇತ, ಮುತ್ತೈದೆ ಸಂಕೇತ ಮತ್ತು ಹೆಣ್ಮಕ್ಳಿಗೆ ಸಂಕೇತ ಬಾಗಿನ ಅಲ್ವಾ? ಹಾಗಾಗಿ ಗೌರಿ ಹಬ್ಬದಲ್ಲಿ ಬಾಗಿನ ಇಟ್ಟು ಪೂಜೆ ಮಾಡಿ ಬಿಡ್ತಾರೆ. ಒಂದು ಏಳೆಂಟು ಸಾವಿರ ಜನ ಗೌರಿ ಹಬ್ಬದಲ್ಲಿ ಜನ ಇರ್ತಾರೆ. ಮತ್ತು ಊರು ಬಾಗಿನ ಅಂತಂದು ಪಟೇಲರ ಬಾಗಿನ ಬಂದಾಗ ಸಾರ್ವಜನಿಕರಿಗೆ ನಾವು ಆ ಬಾಗಿನವನ್ನು ಪೂಜೆ ಮಾಡಿ ಕೆರೆಗೆ ಅರ್ಪಣೆ ಮಾಡಿದಾಗ ಸಾರ್ವಜನಿಕರಿಗೆ ಪ್ರವೇಶ ಕೊಟ್ಟು ಒಂದೊಂದೇ ಬಾಗಿನ ಇಟ್ಟು ಪೂಜೆ ಮಾಡಿ ಕೆರೆಗೆ ಬಿಡ್ತಾರೆ. ಇದೇ honnamana kere ಇತಿಹಾಸ.
ಎಲ್ಲ ಹೊನ್ನಮ್ಮ ತಾಯಿ ಪುಣ್ಯ ಕತೆ ಕೇಳಿದ್ರಲ್ವಾ? ಹಾಗೆ ನಾನಿಲ್ಲಿ ತೋರಿಸ್ತಾ ಇರೋವಂಥದ್ದು ಕುದುರೆ ಹೆಜ್ಜೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ನಾನು ಹೇಳಬೇಕಂದ್ರೆ ಮೊದಲಿಗೆ ಹೊನ್ನಮ್ಮ ತಾಯಿ ಪತಿ ಶಿವೇಗೌಡರ ಬಗ್ಗೆ ಹೇಳ್ತೀನಿ. ಅವರು ದಂಡಿಯಲ್ಲಿದ್ದರು. ದಂಡಿ ಅಂದರೆ ಆರ್ಮಿಯಲ್ಲಿದ್ದರು. ಅವರಿಗೆ ಒಂದಿನ ಕೆಟ್ಟು ಕನಸು ಬೀಳುತ್ತೆ. ಅಂದರೆ ಹೊನ್ನಮ್ಮ ತಾಯಿ ತನ್ನಿಂದ ದೂರ ಆಗ್ತಿರೋ ಅಂಥ ಒಂದು ಕನಸು. ಅವರು ಆ ಕನಸು ಬಿದ್ದಾಗ ಅವರು ಸ ಊರಿಗೆ ಹೊರಟು ಬರ್ತಾರೆ. ಹೊರಟು ಬಂದಾಗ ಯಾವಾಗಲೂ ನಗುಮುಖದಿಂದ ಅವ್ರನ್ನ ಸ್ವಾಗತ ಮಾಡ್ತಿರೋ ಅಂತಹ ಪತ್ನಿ ಹೊನ್ನಮ್ಮ ತಾಯಿ ಇರಲ್ಲ. ಆವಾಗ ಅವ್ರ ತಂದೆ ತಾಯಿನ ವಿಚಾರಿಸಿದಾಗ ಅವರು ಮೌನ ವಹಿಸ್ತಾರೆ, ಏನೂ ಹೇಳಲ್ಲ. ಹಾಗೆ ಅವರ ಹೊನ್ನಮ್ಮ ತಾಯಿ ತವ್ರ ಮನೆಗೆ ಬಂದಾಗಲೂ ಅವರು ಏನೂ ಹೇಳಲ್ಲ. ಆವಾಗ ಹೊನ್ನಮ್ಮ ತಾಯಿಯ ಪ್ರಾಣ ಸ್ನೇಹಿತೆ ಹತ್ರ ಬಂದು ಕೇಳಿದಾಗ ಅವರು ನೀರೋ ನಿಜಾಂಶ ಹೇಳ್ತಾರೆ, ಹೊನ್ನಮ್ಮ ತಾಯಿ ನಿಲ್ಲ ಅಂತ ಹೇಳ್ತಾರೆ. ಆ ಒಂದು ವಿಷಯ ಕೇಳಿ ಅವರು ತುಂಬ ದುಃಖ ಪಟ್ಕೊಂಡು ಶರವೇಗದಲ್ಲಿ ಅವರು ಬಂದಾಗ ಅಲ್ಲಿ ಮೂಡಿರೋಂಥದ್ದೇ ಆ ಕುದುರೆ ಹೆಜ್ಜೆ. ಅಲ್ಲಿ ನಿಂತ್ಕೊಂಡು ಅವರೊಂದು ಮಾತು ಹೇಳ್ಕೊಳ್ತಾರೆ, ಸಾವಿರ ವರಹ ಕೊಟ್ಟರು ಸಿಗಲಾರದ ಸತಿ ನೀನು, ನನ್ನ ಬಿಟ್ಟು ಎಲ್ಲಿ ಹೋದೆ, ನಿನ್ನ ಬಿಟ್ಟು ನಾನಿರಲಾರೆ, ನಾನು ನಿನ್ನೊಂದಿಗೆ ಬರುತ್ತೇನಂತ ಹೇಳಿಬಿಟ್ಟು ಹೊನ್ನಮ್ಮ ತಾಯಿ ಆತ್ಮತ್ಯಾಗ ಮಾಡಿ ತುಂಬಿ ತುಳುಕ್ತಿದ್ದಂತಹ ಕೆರೆಗೆ ತಾವು ತಮ್ಮ ಪತ್ನಿಯ ಜೊತೆಗೆ ಆತ್ಮತ್ಯಾಗ ಮಾಡ್ಕೊಳ್ತಾರೆ.
ಇದಿಷ್ಟು ಹೊನ್ನಮ್ಮ ತಾಯಿ ಪತಿ ಶಿವೇಗೌಡ ಹಾಗೂ ಆ ಕುದುರೆ ಹೆಜ್ಜೆಯ ಒಂದು ಕಥೆ ಆಗಿರುತ್ತೆ. ಈ honnamana kere ಇರೋದು somwarpet ಯಿಂದ ಆರು ಕಿಲೋಮೀಟರ್ ದೂರದಲ್ಲಿ. ಹಾಗೆ ಇಲ್ಲಿಗೆ ಸಾಕಷ್ಟು ಜನ ಪ್ರವಾಸಿಗರು ಬಂದು ಹೋಗ್ತಾ ಇರ್ತಾರೆ. ಈ ಒಂದು ಸುಂದರವಾದ ಹಸಿರು ತಾಣ ನೋಡೋದಕ್ಕೆ ಏನೋ ಒಂಥರ ತುಂಬ ಖುಷಿ, ಮನಸ್ಸಿಗೆ ನೆಮ್ಮದಿ ಹೀಗೆ. ಹಾಗೆ ಇಲ್ಲಿ ಕಾಣ್ತಿರೋ ಅಂಥದ್ದು ಹೊನ್ನಮ್ಮ ತಾಯಿ ದೇವಸ್ಥಾನ. ಇಲ್ಲಿ ಮೂರು ಗುಡಿ ಇದೆ. ಒಂದು ಶ್ರೀ ಗಣಪತಿ ಗುಡಿ, ಇಲ್ಲಿ ದಿನನಿತ್ಯ ಪೂಜೆ ನಡೀತಾ ಇರುತ್ತೆ. ಹಾಗೆ ಇದು ಶ್ರೀ ಬಸವೇಶ್ವರ ಗುಡಿ. ಹಾಗೆ ಇಲ್ಲಿ ಕಾಣಿಸ್ತಾ ಇರೋದು ಅಮೃತೇಶ್ವರ ಲಿಂಗ ಗುಡಿ. ಇದು ಇದ್ರ ಎದುರುಗಡೆನೇ ಇರೋದು ನಂದಿ. ಹಾಗೆ ಇಲ್ಲಿ ಮಕ್ಕಳು ಆಗದೆ ಇರೋರು ಹರಕೆ ಹೊತ್ತು ಮಕ್ಕಳ ಭಾಗ್ಯ ಪರ್ ಪಡೆದಿರೋರು ಸಹ ಇದ್ದಾರೆ. ಹಾಗೆ ಏನಾದರೂ ಕಷ್ಟ ಇದ್ದಲ್ಲಿ ವರ್ಷಕ್ಕೊಮ್ಮೆ ನಡೆಯುವಂಥ ಗೌರಿ ಹಬ್ಬದ ದಿನ ಬಾಗಿನ ಅರ್ಪಿಸ್ತೀವಿ ಅಂತ ಹೇಳ್ಬಿಟ್ಟು ಸಹ ಹರಕೆ ಹೊತ್ಕೋತಾರೆ. ಇದು ಮಳೆಗಾಲದಲ್ಲಿ ಈ ಥರ ನೀರು ತುಂಬಿ ತುಳುಕ್ತಾ ಇರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹಗ್ಗ ಕಟ್ಟಿದ್ದಾರೆ, ಅಂದರೆ ಮಳೆಗಾಲದ ನೀರು ಫುಲ್ ಮೇಲೆ ಬಂದ್ಬಿಟ್ಟಿರುತ್ತೆ ದೇವಸ್ಥಾನ ಹತ್ರಕ್ಕೆ, ಅಲ್ಲಿ ಯಾರು ಜಾರಬಾರ್ದು ಅನ್ನೋ ಉದ್ದೇಶ. ಹಾಗೆ ಇದು ಮುಂಚೆಗಿಂತ ತುಂಬ ಅಭಿವೃದ್ಧಿ ಹೊಂದಿದೆ ಈ ದೇವಸ್ಥಾನ. ಹಾಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಗವಿ ಬೆಟ್ಟ ಮತ್ತು ಈಚೆ ಕಾಣಿಸ್ತಾ ಇರುವಂಥದ್ದು ಮೋರಿ ಬೆಟ್ಟ. ಇವೆರಡರ ಮಧ್ಯೆ ಸುಮಾರು ಐನೂರು ಮೀಟರಿಂದ ಆರುನೂರು ಮೀಟರ್ ಅಂತರ ಇದೆ. ಹಾಗೆ ಈ ಗವಿ ಬೆಟ್ಟ ಏನಿದೆ ಇದು ಒಂದು ಒಂಬೈನೂರು ಅಡಿ ಎತ್ತರ ಇದೆ. ಇಲ್ಲಿ ಕಾಣಿಸ್ತಿರೋ ಸ್ಟೇಜು, ಇಲ್ಲಿ ಯಾವುದಾದ್ರೂ ಸರ್ಕಾರಿ ಕಾರ್ಯಕ್ರಮ, ಚಿಕ್ಕ ಪುಟ್ಟ ಕಾರ್ಯಕ್ರಮ ಏನಾದರೂ ಇದ್ದರೆ ಇಲ್ಲಿ ನಡೆಸ್ತಾರೆ. ಹಾಗೆ ಇಲ್ಲಿ ಕಾಣಿಸ್ತಿರೋದು ವರ್ಷಕ್ಕೊಮ್ಮೆ ಏನು ಗೌರಿ ಹಬ್ಬ ದಿನ ಜಾತ್ರೆ ನಡೆಯುತ್ತೆ, ಅದನ್ನು ಇಲ್ಲಿ ಮಾಡ್ತಾರೆ, ಆ ಜಾಗದಲ್ಲಿ ಮಾಡ್ತಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಅದು. ಹಾಗೆ ವರ್ಷಕ್ಕೊಮ್ಮೆ ನಡೆಯುವಂಥ ಗೌರಿ ಹಬ್ಬದ ಅದೇ ಒಂದು ಇಲ್ಲಿಯ ಒಂದು ವಿಶೇಷ, ಅದರಿಂದಲೇ ತುಂಬ ಪ್ರಸಿದ್ಧಿ ಹೊಂದಿದೆ. ಇಲ್ಲಿ ನಾವೀಗ ಗವಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಗವಿವರೆಗೂ ಮಾತ್ರ ಮೆಟ್ಲು ಮಾಡಿದ್ದಾರೆ, ಅದರಿಂದ ಆಚೆಗೆ ಮಾಡಿಲ್ಲ. ಇಲ್ಲಿ ನಾವು ಗವಿ ಹೇಗೆ ಅಂದರೆ ನಾವು ಒಂದು ಹತ್ತು ಹೆಜ್ಜೆ ಅಷ್ಟೇ ನಿಂತ್ಕೊಂಡು ಹೋಗ್ಬೋದು, ಅದರಿಂದ ಆಚೆಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ಹಾಗೆ ಕೂತ್ಕೊಂಡೆ ಹಂಗೆ ಹೋಗ್ಬೋದು. ಹಾಗೆ ಇಲ್ಲಿ ಟಾರ್ಚ್ ಇಲ್ಲದೆ ಅಂದರೆ ಬೆ ಏನೇ ಬೆಳಕಿಲ್ಲದೆ ನಾವು ಒಳಗೆ ಹೋಗೋಕ್ಕಾಗಲ್ಲ, ತುಂಬ ಕತ್ತಲೆ ಇದೆ. ಅಲ್ಲಿ ಒಂದು ಕೊಳ ಇದೆ, ಅಲ್ಲಿ ಜಲ ಅಂತರ್ಜಲ ಯಾವಾಗಲೂ ಇದ್ದೇ ಇರುತ್ತೆ. ಹಾಗೆ ಇದು ಬೆಟ್ಟದ ಮೇಲಿನ ದೃಶ್ಯ ನೋಡಿ, ಮೋಡಗಳು ಕೈಗೆ ಸಿಗೋ ಥರ ಎಷ್ಟು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಯಾವಾಗಲೂ ಯಾರಾದರೂ ಇದ್ದರೆ ಬಂದು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ.
ಬೆಟ್ಟದ ಮೇಲಿಂದ ನೋಡೋಗ ಗದ್ದೆ, ತೋಟ, ಮನೆಗಳು, ಹೀಗೆ ಆ ಕೆರೆ, ದೇವಸ್ಥಾನ ತುಂಬ ಅದ್ಭುತವಾದ ದೃಶ್ಯ ಅದು ನೋಡೋದಕ್ಕೆ. ಇಲ್ಲಿ ಕಾಣ್ತಿರೋದು ಮೋರಿ ಬೆಟ್ಟ ದೃಶ್ಯ. ಇಲ್ಲಿ ರೋಡ್ ಆಗಿದೆ. ಹಾಗೆ ಇದು ಚಿಕ್ಕ ಚಿಕ್ಕ ಮನೆ, ಕಲ್ಲಿನ ಮನೆ ಥರ ಕಾಣಿಸ್ತಿದೆಯಲ್ಲ ಗುಡಿ, ಇವು ಪಾಂಡವರು ವಾಸ ಇದ್ರು ಅನ್ನೋ ಒಂದು ಪ್ರತೀತಿ ಇದೆ. ಹಾಗೆ ಇದು ಬೆಳಗಿನ ಜಾವ, ತುಂಬ ಚೆನ್ನಾಗಿರುತ್ತೆ ದೃಶ್ಯ. ಇದು ಸಂಜೆ ಆರೂವರೆ ಸಮಯದಲ್ಲಿ ವಿಡಿಯೋ ಮಾಡ್ಕೊಂಡಿರೋವಂಥದ್ದು. ಹಾಗೆ ಇದು ನನ್ನ ಮದುವೆ ಆದ ಮೊದಲನೇ ವರ್ಷದಲ್ಲಿ ಬಾಗಿನ ಅರ್ಪಿಸಿರೋದು. ಮದುವೆ ಆದ ಹೊಸದರಲ್ಲಿ ಎಲ್ಲರೂ ಬಾಗಿನ ಅರ್ಪಿಸ್ತಾರೆ ತಾಯಿಗೆ. ಇದು ಪುಣ್ಯಕ್ಷೇತ್ರ honnamana kere ಅಂತ ಬುಕ್ಕು. ಇದನ್ನು ದೊಡ್ಡಮಳ್ತೆ ಊರವರೇ ಡಿ ಎಂ ಕುಮಾರಪ್ಪ ಅಂತ ಹೇಳಿಬಿಟ್ಟು ಅವರು ಈ ಬುಕ್ನ ಬರೆದಿದ್ದಾರೆ. ಇದನ್ನು ಗೌರಿ ಹಬ್ಬದ ದಿನ ಇದನ್ನು ಮಾರ್ ಮಾರಾಟಕ್ಕಿಟ್ಟಿರ್ತಾರೆ. ಈ ಬುಕ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. Thank you. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.